ಸಾವ್ಕಾರ್ರೆ, ಏನು ಸಾವ್ಕಾರ್ರೆ ಸಮಾಚಾರ? ಏನೋ ಊರಿಗೆ ಬೇರೆ ಎಲ್ಲ ನಾ ಮನೆ ಬಂದೇವಂತೆ ಮೂರೇನೋ. ಲಸ್ಮಕ್ಕ ಏನು ಶಂಕರಪ್ಪಗೆ ಕೊಡಲ್ಲ ಅಂದ್ಲಂತೆ ಯಮ್ಮ. ಹಾಂ.
ಹ್ಞೂ ಕಣ್ಲ, ಕೊಡಲ್ಲ ಅಂದಿದ್ಕೆ ಶಂಕರಪ್ಪ ಸಿಟ್ಟು ಮಾಡ್ಕೊಂಡವನೇ ಆ ಲಸ್ಮಕ್ಕನ ಮೇಲೆ. ಹ್ಞೂ, ಅಲ್ಲ, ಆ ಲಸ್ಮಕ್ಕಗೆ ಬುದ್ಧಿನೇ ಇಲ್ಲ. ಯಾರನ್ನ ಹೆಂಗಿಕ್ಕಬೇಕು? ಒಂದಿಟ್ಟು ಪಂಚಾಯತಿಗೆ ನ್ಯಾಯಪಯ ಮುಖ್ಯಸ್ಥರುಗಳ್ನ ಅವ್ರನ್ನೆಲ್ಲನ ಇಕ್ಕಬೇಕು ಅಂದರೆ ಇಂಥವೆಲ್ಲ ಹಾಕ್ಕೊಡ್ಬೇಕು. ಮನೆಗಳು ಬಂದಾಗ, ದುಡ್ಡು ಪಡ್ಡು ಬಂದಾಗ ಒಂದಿಟ್ಟು ಕೊಡ್ಕೊಂಡು. ಹಾಂ, ಆ ಯಮ್ಮಗ ಅದು ಗೊತ್ತಿಲ್ಲ. ಬಡವರು ಅದು ಊರು ದರ ಅಂತನ ಸಾಯ್ತಾಳ ಯಮ್ಮ ಲಸ್ಮಕ್ಕ. ಅದಕ್ಕೆ ಈಗ ಸರಿಯಾಗಿ ಆಗ್ತೈತಿ ತಗ. ಇಂಥರೆಲ್ಲ ಸಿಟ್ಟು ಮಾಡ್ಕೊಂಡ್ರೆ ಆ ಲಸ್ಮಕ್ಕ ಕೆಲಸ ಮಾಡೋಕ್ಕೆ ಆಗಲ್ಲ ಅಲ್ಲಿ ಪಂಚಾಯತಿಗೆ. ನಾನಿದ್ದಂಗೆ ನೋಡು, ಒಂದೇ ಒಂದು ಯಾವ ಜಗಳ ಇಲ್ಲ, ಎಂಥದ್ದು ಇಲ್ಲ. ಯಾವ ಬಡವರು ಊರು ಉದ್ಧಾರ ಅದು ಇದು ಅಂತ ತಲೆ ಕೆಡ್ಸ್ಕೊಂಡು ನಮ್ಗೆ ಏನಾಗಬೇಕಾಗೈತೆ ಹೇಳು? ಎಲ್ಲರ ಜೊತೆಗೆ ಸಮನಾಗಿ ಹಂಚ್ಕೊಂಡು ದುಡ್ಡು ಪಡ್ಡು ಒಂದಿಟ್ಟು ಇಟ್ಕೊಟ್ಕೊಂಡು ಚೆನ್ನಾಗಿರ್ಬೇಕು ಅಷ್ಟೇನೆ. ಆವಾಗಲೇ ನಮಗೂ ಬೆಲೆ ತೃಪ್ತಿ. ಹಾಂ, ಯಾರೇನು ಜನಗಳೇನು ನೋಡ್ತಾರ ಅಲ್ಲಿ ಬಂದು, ಹಾಂ, ಇವನೇನು ಕೆಲಸ ಮಾಡ್ಯವನೇ ಏನು ಎತ್ತ ಅಂತಾನ. 5 ವರ್ಷದ ತನಕ ಯಾರು ಕೇಳಂಗಿಲ್ಲ. ಎಲೆಕ್ಷನ್ ಹತ್ರ ಬಂದಾಗ ಒಂದು ಈಟು ಮಾತಾಡ್ಸ್ಕೊಂಡು ಅವ್ರಿಗೆ ದುಡ್ಡು ಪಡ್ಡು ಕೊಟ್ಕೊಂಡು ಯಾತನ 100 200ನ ಸಮಾಧಾನ ಮಾಡಿದರೆ ಓಟ್ ಹಾಕ್ತಾರೆ ಅಷ್ಟೇನೆ. ಅದು ಈ ಲಸ್ಮಕ್ಕೂ ಗೊತ್ತಿಲ್ಲ. ಊರು ಉದ್ಧಾರ ಮಾಡ್ತೀನಿ ಅಂತನ ಏನೋ ಮೆರಿತಾ ಇದ್ದಾಳೆ ಅಮ್ಮ.
ಮತ್ತು ಎಲ್ಲ ಜನಗಳೆಲ್ಲ ನಾವು ಹೊಗಳ್ತಾರಲ್ಲ ಸಾವ್ಕಾರ್ರಿ, ಹಾಂ, ಲಸ್ಮಕ್ಕ ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ, ಊರಿಗೆ ರಸ್ತೆ ಗುಂಡಿ ಎಲ್ಲ ಮುಚ್ತಾ ಇದ್ದಾಳೆ, ನೀರಿನ ವ್ಯವಸ್ಥೆ ಮಾಡೋಕ್ಕೆ ಅಂತ ಮಾಡ್ತಾ ಇದ್ದಾಳೆ, ಎಲ್ಲನ ಅನುದಾನ ತಗೊಂಬಂದು ಜನಗಳಿಗೆ ಬಡವರು ಮನೆ ಪನೆ ಕಟ್ಟಿಸ್ಕೊಡ್ತಾಳೆ ಅಂತನ ಹೆಂಗಸ್ರೆಲ್ಲ ಹೊಗಳ್ತಾರಲ್ಲ. ಹಾಂ.
ವಾಗಳಿದ್ರೆ ವಾಗಳಿರ್ಲಿ ಬಿಡಲ್ಲ. ಹಾಂ, ವಾಗಳದ್ರಿಂದ ನಮ್ಗೆ ಏನಾಗಬೇಕಾಗೈತೆ? ಹಾಂ, ನಮಗೆ ವಾಗ್ಲಿಕ್ಕೆ ತಾಂಡು ಏನಾಗಬೇಕಾಗೈತೆ ಹೇಳು? ಮೊದಲು ಪಂಚಾಯತಿ ಮುಖ್ಯಸ್ಥರುಗಳ್ನ ಚೆನ್ನಾಗಿ ನೋಡ್ಕೋಬೇಕು, ಶಂಕರಪ್ಪ, ನಾಗಣ್ಣ, ನಮ್ಮಂಥವ್ರನ್ನೆಲ್ಲನ. ಆದರೆ ಆ ಲಸ್ಮಕ್ಕ ನಮ್ಮ ಮಾತು ಕೇಳಲ್ವೇ? ಹಾಂ, ಊರು ಉದ್ಧಾರ ಮಾಡ್ತೀನಿ ಅಂತಾಳೆ. ಅದೇನು ಉದ್ಧಾರ ಮಾಡ್ತಾಳೋ ಏನು ಕತ್ತಿಯ ಗೊತ್ತಿಲ್ಲ. ಹಾಂ, ಅದ ಅಥವಾ ಅವಳು ಬಡ್ದು ಬಾಯಿಗೆ ಹಾಕ್ಯಂತ ಇದ್ದಾಳೆ ಅನ್ಸುತ್ತೆ, ಊರು ಉದ್ಧಾರ ಮಾಡ್ತೀನಿ ಅಂತ ಜನಗಳ್ನ ಯಾಮಾರಿಸಿ.
ಸಾವ್ಕಾರ್ರೆ, ನನಗೂ ಒಂದು ಮನೆ ಹಾಕ್ಸ್ಕೊಟ್ಟಿದ್ರೆ ನಾನು ಒಂದಿಟ್ಟು ಈ ಟೀ ಅಂಗಡಿನ ಒಂದಿಷ್ಟು ಯಾತನ ಸೀಟ ಗೀಟ ಬಗ್ಗಿಸ್ಕೊಂತಿದ್ದೆ. ಎಲ್ಲ ಒಂಥರ ಇದಾದಂಗೆ ಆಗೈತೆ. ಇಲ್ಲೇ ಒಂದಿಷ್ಟು ಕಟ್ಕೆಬೋದಾಗಿತ್ತು ಸಾವ್ಕಾರ್ರೆ. ನನಗೊಂದು ಹಾಕಿಸ್ಕೊಡ್ರಿ ಸಾವ್ಕಾರ್ರೆ.
ಯಾಕಲ್ಲ, ಚೆನ್ನಾಗೈತಲ್ಲ ನಿಂದು ಅಂಗಡಿ?
ಏ ಸಾವ್ಕಾರ್ರೆ, ಇದೇನು ಎಲ್ಲನ ಯಾಲೇ ತುಕ್ಕಿಡ್ದಂಗೆ ಆಗ್ಯಾವ ಎಲ್ಲನ ಕಬ್ಬಣದವಲ್ವಾ. ಒಂದಿಟ್ಟು ಸಣ್ಣದಾಗಿ ಕಟ್ಕೆಮನ ಅಂತಾನೆ ಇಟ್ಕೆಗೆ ಇಟ್ಕೆ ಕಟ್ಕೊಂಡು ಒಂದಿಟ್ಟು ಮುಂದಕ್ಕೆ ಸೀಟ್ ಬಗ್ಗಿಸ್ಕೊಂತೀನಿ. ಹ್ಞೂ, ನನಗೂ ಒಂದು ಹಾಕಿಸ್ಕೊಡ್ರಿ. ಮನೆಗಳು ಬಂದಿದ್ರಿ ಮೂರು ಬಂದೇವೆ ಅಂತೀರಾ ನೀವು ಹೇಳಿ, ನನಗೊಂದು ಹಾಕಿಸ್ಕೊಡ್ರಿ.
ಹಾಂ, ಇದು ವ್ಯಾಪಾರ ಕಂಡ್ಲ ನಿಂದು. ವ್ಯಾಪಾರಕ್ಕೆಲ್ಲನ ಮನೆಗಿನೇ ಹಾಕ್ಕೊಡಲ್ಲ. ಏನಿದ್ರು ವಾಸ ಮಾಡೋ ಮನೆಗಳಿಗೆ ಹಾಕ್ಕೊಡ್ತಾರೆ. ನಿನ್ನ ಮನೆ ಚೆನ್ನಾಗೇ ಐತಲ್ಲ? ಹಾಂ.
ಚೆನ್ನಾಗೇ ಐತಿ ಮನೆ ಅಂತಾನೆ ಹಾಕ್ಕೊಡ್ಲೇಳು. ನಾನು ಹೋಟ್ಲು ಒಂದಿಟ ಕಟ್ಕೊಂತೀನಿ. ಹಾಂ, ಅದ್ರಾಗ ಏನೈತಿ? ಏನು ಗೌರ್ಮೆಂಟ್ನವ್ರು ಯಾರನ್ನ ಬಂದು ನೋಡ್ತಾರ?
ಏನಪ್ಪ ನೀನು ನಾನು ಕೇಳೋದ್ರಿಂದ ನನಗೇನಪ್ಪ, ನನಗೇನು ಗೊತ್ತಿಲ್ಲ. ನಾನು ಮೆಂಬರೂ ಆಗಿಲ್ಲ, ಅಲಸ್ಮಕ್ಕಾಗ್ಯವಳೆ. ನಾನಾಗಿದ್ದರೆ ಬೇಕು ಅಂದರೆ ನನ್ನ ಜೊತೆಗಿರೋರ್ಗೆ, ನನ್ನ ಮಾತು ಕೇಳೋರ್ಗೆ ಎಲ್ಲರಿಗೂ ಹಾಕ್ಕೊಡ್ತಿದ್ದೆ. ಹಾಂ, ನಾನು ಯಾರನ್ನೂ ವಿರೋಧ ಮಾಡ್ಕೊಂತಿರ್ಲಿಲ್ಲ. ಆ ಲಸ್ಮಕ್ ನನಗೆ ಲಸ್ಮಕ್ಕನ್ ಕೇಳಿ ನೋಡು.
ಅಯ್ಯೋ ಅಲ್ಲ, ಮಾಯಮ್ಮನ ಕೇಳಿರೆ ಹಾಕ್ಕೊಡ್ತಾಳ ಸಾವ್ಕಾರ್ರಿ? ಖಂಡಿತ ಹಾಕಲ್ಲ.
ಬರಬೇಕು ಬರಬೇಕು ಪಂಚಾಯತಿ ಮುಖ್ಯಸ್ಥರು ಶಂಕರಪ್ಪರು.
ಏನು ಸಾವ್ಕಾರ್ರೆ, ಏನೋ ಹೇಳ್ ಕಳ್ಸಿದ್ರಂತೆ, ಹನುಮಂತನ ಟೀ ಅಂಗಡಿ ಹತ್ರ ಬರ್ಬೇಕಂತೆ ಅಂತ ನಾ ತಿಪ್ಪ ಬಂತಿದ್ದ, ಅದಕ್ಕೆ ಬಂದೆ. ಏನು ಸಮಾಚಾರ?
ಏನು ಇಲ್ಲ ಕಣ್ಣ ಶಂಕರಪ್ಪ, ಏನು ಮಾಡೋದು, ಸುಮ್ಮನೆ ಬರಕ್ಕೆ ಹೇಳು ಅಂತ ಹೇಳ್ದೆ ಅಷ್ಟೇನೆ. ಹಾಂ, ಏನು ಸಮಾಚಾರ? ತಿರುಗಿ ನಾನು ಲಸ್ಮಕ್ಕನ ಕೇಳ್ದೋ ಹೆಂಗೆ? ಹಾಂ, ಏನಂತ ಯಮ್ಮ?
ಅಯ್ಯೋ ಸುಮ್ಮನಿರಿ ಸಾವ್ಕಾರ್ರೆ, ತಿರ್ಗಿ ಯಾಕೆ ಕೇಳಿ ನನ್ನ ಮನೆ ಮರ್ಯಾದಿನ ನಾನು ಯಾಕೆ ತಕ್ಕಮನ? ಹಾಂ, ಎಲ್ಲ ನಾಗಣ್ಣವರು ಆ ಗುಂಡಜ್ಜಿ ಎಲ್ಲರೂ ಇದ್ದಾಗಲೇನೆ ಅಯ್ಯಮ್ಮ ನನ್ನ ಮಾತು ಕೇಳಲಿಲ್ಲ, ಇನ್ನು ನಾನು ಹೋಗಿ ಕೇಳಿದ್ರೆ ಕೊಡ್ತಾಳ ಅಯ್ಯಮ್ಮ? ಹಾಂ.
ಹಂಗಲ್ಲ, ಅಯ್ಯೋ ಒಳಗೆ ಹೋಗಿ ಮಂತಕ್ಕೆ ಒಂದಿಟ್ಟು ಲಂಚ ಗಿಂಚ ಕೊಡ್ತೀನಿ ಅಂತನ ಹೇಳು. ಹ್ಞೂ, ದುಡ್ಡು ಕೊಡ್ತೀನಿ, ಒಂದು 3,000ನ ಒಂದು 5,000ನ ತಗೊಂಡೋಗು, ಕೊಡ್ತೀನಿ, ನನಗೆ ಮನೆ ಹಾಕಿಸ್ಕೊಡು ಅಂತನ ಹೇಳು. ಅದಿಲ್ಲಿ ಏನಂತಾಳೆ ನೋಡೋಣ. ಹ್ಞೂ.
ಲಂಚನ? ಏ ಸುಮ್ಮನಿರಿ ಸಾವ್ಕಾರ್ರೆ, ಲಂಚ ಕೊಟ್ಟು ಮಾಡ್ಕೊಂಬಕ್ಕೆ ನನಗೇನೇನು ಅಂಥದ್ದೇನು ಆಗಿಲ್ಲ. ಬೇಕು ಅಂದರೆ ಹಾಕ್ಕೊಡ್ತಾಳೆ ಅಮ್ಮ, ಇಲ್ದಿದ್ರೆ ಇಲ್ಲ. ಹಾಂ.
ಅಯ್ಯೋ ಸುಮ್ಮನೆ ಹೋಗು ಅಂತ ಹೇಳಿದ್ದು ಅಷ್ಟೇನೆ. ಹಾಂ, ಅವ್ರ ಮನೆ ಹತ್ರ ಹೋಗಿ ದುಡ್ಡು ಕೊಡ್ತೀನಿ ಅಂತ ಹೇಳು. ಹ್ಞೂ.
ಅಯ್ಯೋ ಬೇಡ ಸುಮ್ಮನಿರಿ ಸಾವ್ಕಾರ್ರೆ, ನಾನು ಹೋದ್ರೆ ಅದು ಸರಿಯಾಗಲ್ಲ. ಯಾರನ್ನ ಬೇರೆಯವ್ರು ಹೋಗ್ಬೇಕು, ಅದೆಲ್ಲ ಏನಂತಾಳೆ ಅಂತನ ಗೊತ್ತಾಗುತ್ತೆ. ನನಗೆ ಅಯ್ಯಮ್ಮನ ಮಕ್ಕ ನೋಡೋಕ್ಕೂ ಇಷ್ಟನೇ ಇಲ್ಲ.
ಹೌದೇನು? ಹಂಗಾದ್ರೆ ಹನುಮಂತ, ನೀನು ಹೋಟ್ಲನ್ನ ಯಾತನ ಕಟ್ಕೋಬೇಕು ಅಂದ್ಕೊಂಡಿದ್ದೆ ಅಲ್ವೇ? ಈಗ ಒಂದು ಮಾತು, ನೀನೇ ಹೋಗ್ಬಿಟ್ಟು ಒಂದು 5,000 ತಗೊಂಡೋಗಿ ಲಸ್ಮಕ್ಕನ ಹತ್ರ ಹಿಂಗೆ ಒಂದು 5,000 ನಿನಗೆ ಕೊಡ್ತೀನಿ ಕಣಮ್ಮ, ನನಗೆ ಮನೆ ಹಾಕಿಸ್ಕೊಡು, ನಾನು ಹೋಟ್ಲನ್ನ ಒಂದಿಟ್ಟು ರಿಪೇರಿ ಮಾಡಿಸ್ಕೋಬೇಕು, ಆ ಗೌರ್ಮೆಂಟಿಂದ ಬರೋ ದುಡ್ಡನಾಗೆ ಒಂದಿಟ್ಟು ರಿಪೇರಿ ಮಾಡಿಸ್ಕೊಂತೀನಿ ಅಂತ ಒಂದು 5,000 ತಗೊಂಡೋಗಿ ಅಮ್ಮನ ಮನೆ ತಕ್ಕೆ ತಗೊಂತ ಹೇಳು, ನೋಡೋಣ ಎಮ್ಮ ತಗೊಂತಾಳೋ ಇಲ್ವೋ ಅಂತಾನ. ಹಾಂ.
ಇದೇನು ಸಾವ್ಕಾರ್ರೆ ಹಿಂಗೆ ಹೇಳ್ತಾ ಇದ್ದೀರಾ? ನೀವೇನೇ ಲಂಚ ಕೊಡ್ತಾ ಇದ್ದೀರಾ ಲಸ್ಮಕ್ಕುಗೆ? ಹಾಂ, ಅಯ್ಯ ದುಡ್ಡು ಅಂದರೆ ಯಾರು ಬೇಡ ಅಂತಾರೆ ಹೇಳ್ರಿ? ಹಾಂ, ತಾಂತಾಳ ಯಮ್ಮ. ಹಾಂ.
ಅದೇ ಅಲ್ವೇ ನಮಗೆ ಬೇಕಾಗಿರೋದು ತಿಪ್ಪಿ. ಹಾಂ, ಲಂಚ ತಾಂಡ್ರೆ ಅವಾಗ ಅವಳನ್ನ ಸರಿಯಾಗಿ ಸಿಗಾಕ್ಸ್ಬೋದಲ್ಲ ಊರ್ ಜನಗಳ ಮುಂದೆ. ಹಾಂ, ಲಂಚ ತಾಂಡ್ ಸಿಗಾಕೊಂಡ್ಲು ಲಸ್ಮಕ್ಕ ಅಂತಾನ.
ಅಯ್ಯೋ ಸಾವ್ಕಾರ್ರೆ, ನಾನು ಇದನ್ನೆಲ್ಲ ಯೋಚನೆನೇ ಮಾಡಿರಲಿಲ್ಲ. ಅಯ್ಯೋ ಅಯ್ಯೋ, ನಿಮ್ಮ ತಲೆನೇ ತಲೆ ಸಾವ್ಕಾರ್ರೆ. ಹ್ಞೂ ಹನುಮಂತ, ಹಂಗೆ ಮಾಡ್ಲಾ ನಮ್ಮ ಸಾವ್ಕಾರ ಹತ್ರ. <laughs> ನೋಡ್ದ ಎಂತ ಐಡಿಯಾ ಬರ್ತೈತೆ. ಹಾಂ ಹನುಮಂತ, ಒಂದು 5,000 ತಗೊಂಡೋಗಿ ಲಸ್ಮಕ್ಕನ ಮಂತಕ್ಕೆ ಹೋಗು. ತಾಳಮ್ಮ, 5,000 ತಗೊಂಡು ನನಗೇನೆ ಒಂದು ಮನೆ ಹಾಕ್ಕೊಡು. ತೀರಾ ನಂದು ಹೋಟ್ಲು ಎಲ್ಲ ಇದಾಗ್ಬಿಟ್ಟೈತೆ, ಅದೊಂದಿಟ್ಟು ರಿಪೇರಿ ಮಾಡಿಸ್ಕೊಂತೀನಿ, ಒಂದಿಟ್ಟು ಇಟ್ಕೆ ಪಟ್ಕೆ ತಂದು ಕಟ್ಕೊಂತೀನಿ ಮುಂದಕ್ಕೆ ಸೀಟ್ ಬಗ್ಗಿಸ್ಕೊಂಡು ಅಂತನ ಹೇಳು ನೋಡು. ಹಾಂ, ಎಗಡ ಪಗಡ ಸೇರ್ಕೊಂಡೆ ವಾಲೆನೆ ಒಟ್ಟುನು ತೂತಾಗ್ಬಿಟ್ಟೈತೆ ಕೆಳಗೆಲ್ಲನ ಅಂತನ ಹೇಳು.
ಅಯ್ಯೋ ಸಾವ್ಕಾರ್ರೆ, ಆ ಯಮ್ಮ ಇಸ್ಕೊಂತಾಳ? ಏ ನನಗೆ ಯಾಕೋ ಇಸ್ಕೊಂಬಂಗೆ ಕಾಣಲ್ಲ ಯಮ್ಮ. ಹಂಗೆ ಲಂಚ ಇಸ್ಕೊಂಬಂಗಿದ್ದಿದ್ರೆ ಯಾಕೆ ಹಿಂಗೆಲ್ಲ ಇದು ಮಾಡೋಳೆ ಹೇಳ ಯಮ್ಮ? ಹಾಂ, ಇಸ್ಕೊಂತಾಳೋ ಬಿಡ್ತಾಳೋ, ಮೊದಲು ನೀನು ತಾಂಡು ಹೋಗೋದು ಕಲ್ತ್ಕ. ಹಾಂ, 5,000 ನಾನು ನಿನಗೆ ಕೊಡ್ತೀನಿ, ನಾನೇ ದುಡ್ಡು ಕೊಡ್ತೀನಿ, ತೀರಾ ನಿಂತ ದುಡ್ಡಿಲ್ಲ ಅಂದರೆ. ನೀವೇ ಕೊಡ್ತೀರಾ? ಸರಿ, ನೀವೇ ಕೊಟ್ಟರೆ ಏನೋ ಪರವಾಗಿಲ್ಲ ನಂತಾಗ, ಯಾಕಂದರೆ 5,000 ದುಡ್ಡಲ್ಲ, 5 ರೂಪಾಯಿನೂ ಹುಟ್ಟಲ್ಲ ಸಾವ್ಕಾರ್ರೆ. ಹಾಂ, ಇದ್ರಾಗ ಇನ್ಯಾವಟಾಗುತ್ತೆ.
ಅದಕ್ಕೇನೆ ನೀವೇನಾದರೂ ದುಡ್ಡು ಕೊಟ್ಟರೆ ಬೇಕು ಅಂದರೆ ಮಾಡ್ತೀನಿ, ನೋಡೋಣ ಅಯ್ಯಮ್ಮ ಏನಂತಾಳೆ ಅಂತಾನೆ.
ಏನು ಸಾವ್ಕಾರ್ರೆ, ಅಲ್ಲ ಅಯ್ಯಮ್ಗೆ ಏನು ಕಮ್ಮಿ ಆಗೈತೆ ಅಂತ ನೀವು ಲಂಚ ಕೊಡು ಅಂತನ ಹೇಳ್ ಕಳಿಸ್ತಾ ಇದ್ದೀರಾ? ಸುಮ್ಮನಿರ್ರಿ.
ಸುಮ್ಮನಿರ್ಲ ಶಂಕರ, ನಮಗೆ ಇದು ಒಂದು ಒಳ್ಳೆ ಅವಕಾಶ. ಅವಳ ಮ್ಯಾಲೆ ಸರಿಯಾಗಿ ಜನಗಳ್ನ ಎತ್ಕಟ್ಟಕ್ಕೆ. ಲಂಚ ತಗೊಂಡ್ರೆ ನಮಗೆ ಬಂಪರ್ ಲಾಟ್ರಿ ಹೊಡೆದಂಗೆ ಒಂಥರ. ಅವಾಗ ನೀನು ಹೇಳ್ಬೋದು, ಇದಕ್ಕೇನಮ್ಮ ನೀನು ಲಂಚ ತಗೊಂಡು ಎಲ್ಲರಿಗೂ ಮನೆ ಅಂತ ಇರೋದು, ನಾನು ಕೇಳಿದ್ರೆ ಅದಕ್ಕೆ ಹಾಕ್ಕೊಡ್ಲಿಲ್ಲ, ನಾನು ಲಂಚ ಕೊಡಲಿಲ್ಲ ಅಂತ ಅಂತಾನ ನೀನು ಜೋರು ಮಾಡ್ಬೋದು, ನಾವು ಜೋರು ಮಾಡ್ಬೋದು. ಅವಾಗ ಅವಳಿಗೆ ಏನು ಹೇಳೋದಂತ ಗೊತ್ತಾಗದೆ ಪರ್ದಾಡ್ತಾಳೆ ಅವಾಗ. ಹಾಂ, ಜನಗಳೆಲ್ಲ ಕ್ಯಾಕರ್ಸ್ ಮಾಕ್ ಹೋಗಿದ್ದಾರೆ, ಏನು ಲಸ್ಮಕ್ಕ ನೀನು ನೀ ಎತ್ತ ಕೆಲಸ ಮಾಡ್ತೀಯ ಅಂತ ನೀನು ಗೆಲ್ಸಿದ್ರೆ ನೀನು ನೋಡಿದ್ರೆ ದುಡ್ಡಿಸ್ಕೊಂಡು ದುಡ್ಡಿರೋರಿಗೆ ಮಾತ್ರ ಮನೆ ಹಾಕ್ಸ್ಕೊಡ್ತೀಯ, ದುಡ್ಡು ಕೊಡ್ತೀಯ, ಅವ್ರಿಗೆ ಅವ್ರ ಕಡೆಗೆ ಸಪೋರ್ಟ್ ಮಾಡ್ತೀಯ ಅಂತ ಎಲ್ಲ ಮಕ್ಕು ಕುಗಿತಾರೆ. ಆವಾಗ ನಿನಗೆ ಒಳ್ಳೇದಾಗುತ್ತೆ. ಹಾಂ
ಹೌದಲ್ವ ಸಾವ್ಕಾರ್ರೆ, ಅವಾಗ ನಾನು ಕೇಳಿದ್ರೆ ಅದಕ್ಕೆ ಯಾಕೆ ಕೊಡಲಿಲ್ಲ ಅಂತ ನಾನು ಜೋರು ಮಾಡ್ಬೋದು ಅಯ್ಯಮ್ಮನಲ್ವೇ? ಹ್ಞೂ ಸರಿ ಸರಿ, ಇವತ್ತೇ ಹೋಗ್ಲಾ. ಏ ಹನುಮಂತ ಸಾವ್ಕಾರ್ರೆ, ದುಡ್ಡು ಕೊಟ್ಟು ಕಳಿಸ್ರಿ.
ಹ್ಞೂ ಕಣ್ಲ, ಏನಂದ್ಕೊಂಡಿದ್ದಿ ಸಾವಕಾಶ ಸಿದ್ದಪ್ಪ ಅಂದರೆ ಒಟ್ಟಿನಲ್ಲಿ ಅವಳು ಯಾವ್ದ್ರಾಗಾದ್ರೂ ಸಿಗಾಕ್ಸಿ ಸರಿಯಾಗಿ ಜನಗಳ ಮುಂದೆ ಮರ್ಯಾದೆ ಕಳೀಬೇಕು ಅವಳಿಗೆ. ಹ್ಞೂ, ಇನ್ನೊಂದ್ಸಲ ಈ ಸವಾಸ ಬೇಡ, ರಾಜಕೀಯ ಸವಾಸ ಬೇಡ, ಮೆಂಬರ್ ಆಗೋದು ಬೇಡ, ಯಾವ ಊರು ಉದ್ಧಾರ ಆಗೋದು ಬೇಡ, ಸಾಕು ನಮ್ಮ ಮನೆ ಮಟ್ಟ ಮಕ್ಕಳು ನೋಡ್ಕೊಂಡು ಸುಖವಾಗಿ ಮನೆಯಾಗ ಇರಬೇಕು ಅಂತ ಅನ್ನಿಸ್ಬೇಕು ಅಯ್ಯಮ್ಮಗೆ. ಹಾಂ, ಹಂಗೆ ಅವಮಾನ ಆಗಂಗೆ ಮಾಡಬೇಕು ನಾವೆಲ್ಲರೂ ಸೇರ್ಕೊಂಡು ಅಲ್ಲಸ್ಮಕ್ಕೋಗಿ. ಹಾಂ, ಇನ್ನೊಂದ್ಸಲ ಬರಬಾರ್ದು, ಎಲೆಕ್ಷನಿಗೆ ನಿಲ್ತೀನಿ ಅಂತಾನೆ.
ಹಂಗಾದ್ರೆ ನಾನಂತೂ ಖುಷಿ ಪಡ್ತೀನಿ ಸಾವ್ಕಾರ್ರೆ. ಆ ಲಸ್ಮಕ್ಕ ಮೇರೀತಾ ಇದ್ದಾಳೆ, ಹ್ಞೂ ಮೇರೀತಾ ಇದ್ದಾಳೆ, ಏನೋ ಊರು ಉದ್ಧಾರ ಮಾಡ್ತೀನಿ ನಾನು ಅಂತಾನ. ನನಗಂತೂ ಅವಳ ಮಕ ಕಂಡ್ರೇನೆ ಆಗಲ್ಲ. ಹ್ಞೂ ಏನಾನ ಕೆಲಸ ಬೇಕು ಅಂದರೆ, ಏನಾನ ಮೀಟಿಂಗ್ ಪಾಟಿಂಗ್ ಮಾಡಬೇಕು ಅಂದರೆ, ಗ್ರಾಮ ಸಭೆ ಬೇಕು ಅಂದರೆ ನಾವು ಬೇಕು. ಇಂಥ ಮನೆ ಪನೆ ಬಂದಾಗ ಬಡವರು ಊರು ಅದು ಇದು ಅಂತಾನ ಕತೆ ಹೊಡಿತಾಳ ಯಮ್ಮ. ಹ್ಞೂ ಸರಿಯಾಗಿ ಸಿಗಾಕ್ಸರಿ ಹೇಳ್ತೀನಿ.
ಸರಿ ಸರಿ ಆಯಿತು. ಹ್ಞೂ, ಹೊಲ್ದ ಕಡೆಗೆ ಹೋಗಿ ಬರ್ಬೇಕು, ಬರೀ ಹೋಗೋಣ. ಹ್ಞೂ ಹನುಮಂತ ರೆಡಿ ಆಗಿರು, 5,000 ತಂದು ಕೊಡ್ತೀನಿ. ಆದರೆ ನೀನು ನನ್ನ ಹತ್ರ ನಾನು ಹೇಳ್ಕೊಟ್ಟೆ ಅಂತ ಆಗಲಿ, ಈಗ ನಾವು ಹಿಂಗೆ ಮಾತಾಡಿದ್ವಿ ಅಂತ ಆಗಲಿ, ಯಾರ ತಗೋ ಹೇಳ್ಬೇಡ ಅಷ್ಟೇನೆ. ಹ್ಞೂ.
ಅಯ್ಯೋ ನನಗೂ ಗೊತ್ತೈತಿ ಹೇಳ್ರಿ ಸಾವ್ಕಾರ್ರೆ, ನಾನು ಯಾಕೆ ಹೇಳಕ್ಕೆ ಹೋಗೋಣ. ಹ್ಞೂ ಹ್ಞೂ ಸರಿ, ನೀವು ಯಾವಾಗ ದುಡ್ಡು ತಂದು ಕೊಡ್ತೀರೋ ಆವಾಗಲೇ ಹೋಗ್ತೀನಿ.
ತಂದು ಕೊಡ್ತೀನಿ, ಸ್ವಲ್ಪ ಹೊಲ್ದಾಗ ಕೆಲಸ ಐತೆ. ಬಾಲ ತಿಪ್ಪೆ ಹೋಗ್ಬರೋಣ. ಶಂಕರ ಬತ್ತೀನಪ್ಪ?
ಹ್ಞೂ ಬತ್ತಿ ನಡೀರಿ ಸಾವ್ಕಾರ್ರೆ, ಇನ್ನೇನು ನನಗೂ ಏನು ಕೆಲಸ ಇಲ್ಲ ಮಂತಾಗೆ ಹೊಲ್ದ ಕಡೆಗೆ ಹೋಗಿ ಹಂಗೆ ನೋಡ್ಕೊಂಡ್ ಬರ್ಬೇಕು. ಹ್ಞೂ ತೆಂಗಿನ ಗಿಡಗಳ ಯಾವ ನಾನು ಈ ಕೋತಿ ಪಾತಿ ಬಂದರೆ ಎಲ್ಲ ಕಿತ್ತಾಕ್ತವೆ ಸಾವ್ಕಾರ್ರೆ, ಬುಲ್ಡೇನೇನೆ ಎಲ್ಲನ. ಹ್ಞೂ ಒಂದಿಟ್ಟು ನೋಡ್ಕೊಂಡು ಏನಾರು ಬಂದಿದ್ರೆ ಅವ್ನು ಗಾಸ್ ಮಾಡಿ ಬರ್ಬೇಕು. ನಡೀರಿ ಹೋಗೋಣ.
ಸರಿ ಆಯ್ತು, ಬಾರಪ್ಪ, ಬಾ ತಿಪ್ಪೆ.
ಏನು ಸಾವ್ಕಾರ್ರೆ, ತೆಂಗಿನ ತೋಟ ಕೊಟ್ರೆ ಈ ಸಲ?
ಇನ್ನ ಕೊಟ್ಟಿಲ್ಲಪ್ಪ ಈ ಸಲ. ಇನ್ನೇನು ಹೋದ್ ಸರಿ ಕಡಿದ್ರಲ್ಲ ಅವಾಗಲೇ ಕೊನೆ ಆಯ್ತು ಈ ವರ್ಷದ್ದು. ಈ ಸಲನೂ ಯಾರಿಗಾನ ಕೊಡಬೇಕು. ಈ ಸಲ ಒಂದಿಟ್ಟು ಜಾಸ್ತಿ ರೇಟ್ ಐತೆ, ನೋಡ್ಕೊಂಡು ವ್ಯಾಪಾರ ಮಾತಾಡಬೇಕು. ಹ್ಞೂ, ನಿನ್ನ ಯಾರಿಗಾನ ಕೊಟ್ಟೇನು?
ಹ್ಞೂ ನನ್ನ ಇನ್ನೂ ಯಾರಿಗೂ ಕೊಟ್ಟಿಲ್ಲ ಸಾವ್ಕಾರ್ರೆ. ನಿಮ್ಮ ತಾಮಕ್ ಬಂದಾಗ ಹೇಳ್ರಿ, ನಾನು ಕೊಡ್ತೀನಿ ಅವ್ರಿಗೆ ಅತ್ತ. ಹ್ಞೂ ಇಬ್ರು ಒಟ್ಟಿಗೆ ಕೊಡೋಣ, ಒಳ್ಳೆ ದುಡ್ಡಾಗುತ್ತೆ. ಹ್ಞೂ ನಾವೇ ಕೀಳ್ಸೋದು ಪಾಳ್ಸೋದು ಎಲ್ಲನ ಅಂದರೆ ಆಗಲ್ಲ, ಕೀಳ್ಸಿ ಹೊತ್ಕೊಂಡೋಗಿ ಮಾರ್ತೀವಿ ಅಂದರೆ. ಹಾಂ ಒಟ್ಟಿಗೆ ಅತ್ತ ಕೊಟ್ರತ್ತ ದುಡ್ಡು ಎಣಿಸ್ಕೋಬೋದು ವರ್ಷಕ್ಕೊಂದ್ಸಲನ. ಹ್ಞೂ
ಸರಿ ಸರಿ ಆಯಿತು. ಹ್ಞೂ ಮತ್ತೆ ಇನ್ನೇನು, ಸಾಯಂಕಾಲಕ್ಕೆ ಬಾ ಹೊಲ್ದ ಕಡಿಕೆ.
ಯಾಕೆ ಸಾವ್ಕಾರ್ರೆ, ಏನು ಎಣ್ಣೆ ಪಾಟಿ ಗಿಣ್ಣೆ ಪಾಟಿ ಮಾಡ್ತಾ ಇದ್ರು ಹೆಂಗೆ?
ಅದನ್ನೆಲ್ಲ ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ. ಸುಮ್ಮನೆ ಬಾ ಅಂದರೆ ಬರಬೇಕು ಅಷ್ಟೇ. ನಿನಗೆ ಎಲ್ಲ ಬಿಡಿಸಿ ಬಿಡಿಸಿ ಹೇಳೋಕ್ಕಾಗಲ್ಲ.
ಶಂಕರಣ್ಣಯ್ಯೋ, ನಮ್ಮ ಸಾವ್ಕಾರರು ಕರೆದಿದ್ದಾರೆ ಅಂದಮೇಲೆ ಅಲ್ಲಿ ಏನಾದರೂ ಇದ್ದೇ ಇರುತ್ತೆ. ಹಾಂ, ನಮ್ಮ ಸಾವ್ಕಾರ ಅಂದ್ರೆ ಏನು ಅಂದ್ಕೊಂಡಿದ್ಯಾ? ಸುಮ್ಮನೆ ಕರೆದ್ಮೇಲೆ ಬರ್ಬೇಕಷ್ಟೇನೆ, ಯಾಕೆ ಏನು ಎತ್ತ ಅಂತನ ಕೇಳಕ್ ಹೋಗ್ಬಾರ್ದು. ಹಾಂ, ಸರಿ ಆಯ್ತು ಸಾವ್ಕಾರ್ರೆ, ಹೋಗಿ ಬರ್ತೀನಿ ನಾನು ನಮ್ಮ ಕಡೆಗೆ ಹೋಗಿ ಬರ್ತೀನಿ. ಇಲ್ಲೇ ಇರ್ತೀರೇನು?
ಹ್ಞೂ, ಇಲ್ಲೇ ಇರ್ತೀವಿ, ಹೋಗು. ಹಾಂ, ಹೋಗಿ ನೋಡ್ಕೊಂಡು ಬರೋಕೆ ಹೋಗಿ. ನಾವು ಅಲ್ಲಿ ಗುಡ್ಲು ತಾಗೆ ಕುಕ್ಕೊಂಡಿರ್ತೀವಿ, ಸಣ್ಣ ಹೊತ್ತು ಕುಕ್ಕೊಂಡಿದ್ದು ಹೋಗೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.